ನಮಸ್ಕಾರ. ನಾನು ಪ್ರೀವಿಯಸ್ ಕ್ಲಾಸಲ್ಲಿ Gk related, ಅಂದರೆ general studies related previous year questions and ಆನ್ಸರ್ನ ನಿಮ್ಮ ಹತ್ರ ಅನಲೈಸ್ ಮಾಡಿದ್ದೆ. ಇವಾಗ ನೆಕ್ಸ್ಟು ಪೇಪರ್ 2 ಅಂದರೆ ಕಮ್ಯುನಿಕೇಷನ್ ಪೇಪರ್ related question and ಆನ್ಸರ್ನ ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ಯಾಕೆ ಅಂತ ಅಂದರೆ ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತಾ, ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟು ಪಕ್ಕದಲ್ಲಿರುವ ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಬನ್ನಿ, ಇವಾಗ ಕಂಪ್ಯೂಟರ್ ನಾಲೆಡ್ಜ್ ಅಂದರೆ ಕಂಪ್ಯೂಟರ್ ರಿಲೇಟೆಡ್ ಕ್ವಶನ್ ಅಂಡ್ ಆನ್ಸರ್ನ ಪ್ರೀವಿಯಸ್ ಇಯರಲ್ಲಿ ಯಾವ ರೀತಿ ಕೊಟ್ಟಿದ್ರು ಅಂತ ನೋಡ್ಕೊ ಬರೋಣ. ಫಸ್ಟ್ ಒನ್ನು 1 MB ಯಾವುದಕ್ಕೆ ಸಮ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. 1000 bytes, 1000 KB, 1024 bytes, next 1024 KB ಅಂತ ಕೊಟ್ಟಿದ್ದಾರೆ. ನಾವು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ ಇಂಟರ್ನೆಟ್, 1 MB, 1 KB, GB ಅಂತ ಎಲ್ಲ ಮಾತಾಡ್ತಾ ಇರ್ತೀವಿ. ಆದರೆ ನಮಗೆ ಅದ್ರದ್ದು ಏನೋ ಒಂದು ಇನ್ಫಾರ್ಮೇಶನ್ ಗೊತ್ತೇ ಇರಲ್ಲ. ಯಾರಿಗೆ ಕಂಪ್ಯೂಟರ್ ರಿಲೇಟೆಡ್ ಗೊತ್ತಿರುತ್ತೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಮಿಕ್ಕಿದವರಿಗೆ ಯಾರಿಗೂ ಗೊತ್ತಿರಲ್ಲ ಅಂತ ಹೇಳ್ತಾ, ನೆಕ್ಸ್ಟು KB ಅಂತ ಅಂದ್ರೆ ಇದೊಂದು ಕಿಲೋ ಬೈಟ್ ಅಂತ. ನೆಕ್ಸ್ಟು ಬೈಟ್ಸ್ ಅಂತ ಅಂದ್ರೆ ಇಲ್ಲಿ ಒಂದು ಬೈಟ್ಗೆ 8 ಬಿಟ್ ಸೇರಿದರೆ ಒಂದು ಬೈಟ್ ಆಗುತ್ತೆ. ಇಷ್ಟು ಹೇಳಿ 8 ಬಿಟ್ನ ಹಾಕಿದರೆ ಒಂದು ಬೈಟ್ ಆಗುತ್ತೆ. ಅದೇ ರೀತಿ 1000 ಬೈಟ್ಸ್ಗೆ ನಾವು ಎಷ್ಟು ಬಿಟ್ಟು ಸೇರಿಸ್ಬೇಕು ಲೆಕ್ಕ ಹಾಕಿ. ಅದೇ ರೀತಿ ಅಷ್ಟು ನಮಗೆ ಇಂಟರ್ನೆಟ್ಟು ನಮಗೆ ಗೊತ್ತೇ ಇರಲ್ಲ. ನಮಗೆ ಈಸಿ ಅನ್ಕೋತೀವಿ, ಆದರೆ ತುಂಬಾ ಟಫ್ ಇರುತ್ತೆ. ಇಲ್ಲಿ ಕೇಳಿರೋ ಕ್ವಶನ್ಗೆ 1 MB ಅಂದರೆ, MB ಅಂತ ಅಂದರೆ ಮೆಗಾ ಬೈಟ್ ಅಂತ. 1 MB ಯಾವುದಕ್ಕೆ ಸಮ ಅಂತ ಅಂದರೆ 1024 KBಗೆ ಸಮ. 1024 KB ಅಂತ ಅಂದರೆ 1024 ಕಿಲೋ ಬೈಟ್ಸ್ಗೆ ಸಮ. ಯಾವುದು ಅಂತ ಅಂದರೆ 1 MB. Option 4 is right, 1024. Next one, ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಬಗ್ಗೆ ಒಂದು ಕ್ವಶನ್ ಯಾವಾಗಲೂ ಪ್ರೀವಿಯಸ್ ಇಯರಲ್ಲಿ ತುಂಬ ಸಲ ಈ ಒಂದು ಕ್ವಶನ್ ರಿಪೀಟೆಡ್ ಆಗಿದೆ. ಸೊ ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಇಲ್ಲಿ ಕ್ವಶನ್ಗೆ ಪರಮ್ 6000, ಪರಮ್ 7000, ಪರಮ್ 8000, ಈ ಯಾವುದು ಅಲ್ಲ ಅಂತ ಇಲ್ಲಿ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಅಂದರೆ ಪರಮ್ 8000 ಆಗುತ್ತೆ. Option 3 is right. Very important, ತುಂಬಾನೇ ಸಲ ರಿಪೀಟ್ ಆಗಿರೋ ಈ ಒಂದು ಕ್ವಶನ್ನು, ಪರಮ್ 8000. Next one, Google Chrome ಎನ್ನುವುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ನಾವು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ ಗೂಗಲ್ ಕ್ರೋಮ್. ಅದು ಏನು ಅಂತ ನಮಗೆ ಗೊತ್ತಿರೋದಿಲ್ಲ, ಆದರೂ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಮೊಬೈಲಲ್ಲಾದರೂ ಆಯಿತು, ಸಿಸ್ಟಮಲ್ಲಾದರೂ ಆಯಿತು, ಲ್ಯಾಪ್ಟಾಪಲ್ಲಾದರೂ ಆಯಿತು, ನಾವು ಡೈಲಿ ಯೂಸ್ ಮಾಡ್ತಿರ್ತೀವಿ. ಅದು ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ನೋಡೋಣ ಇಲ್ಲಿ. ಅದೊಂದು ಕಾರ್ಯನಿರ್ವಾಹಕ ವ್ಯವಸ್ಥೆ ಅಂದರೆ ಆಪರೇಟಿಂಗ್ ಸಿಸ್ಟಮ್ ಅಂತ ಇದೆ, ಜಾಲದರ್ಶಕ ವೆಬ್ ಬ್ರೌಸರ್ ಅಂತ ಇದೆ, ಅಂತರ್ಜಾಲ ಸೇವೆಯನ್ನು ಒದಗಿಸುವುದು ಅಂತ ಇದೆ, ಜಾಲತಾಣ ಅಂತ ಇದೆ. ನಮಗೆ ಕನ್ನಡದಕ್ಕಿಂತ ಕನ್ನಡದಲ್ಲಿ ನಮಗೆ ಕಂಪ್ಯೂಟರ್ ರಿಲೇಟೆಡ್ ತುಂಬಾ ಟಫ್ ಅನಿಸುತ್ತೆ. ಅದೇ ರೀತಿ ಇಂಗ್ಲೀಷಲ್ಲಿ ಓದಿದರೆ ನಮಗೆ ಕಂಪ್ಯೂಟರ್ ತುಂಬಾ ಈಸಿ ಅನಿಸುತ್ತೆ. ಸೊ ಇಲ್ಲಿ ನೋಡಿ, ಕಾರ್ಯನಿರ್ವಾಹಕ ವ್ಯವಸ್ಥೆ ಅಂದರೆ ಆಪರೇಟಿಂಗ್ ಸಿಸ್ಟಮ್ ಅಂತ, ಜಾಲದರ್ಶಕ ಅಂತ ಅಂದರೆ ವೆಬ್ ಬ್ರೌಸರ್ ಅಂತ. ನೆಕ್ಸ್ಟು ಅಂತರ್ಜಾಲ ಸೇವೆಯನ್ನು ಒದಗಿಸುವುದು ಅಂತ ಅಂದರೆ ಇಂಟರ್ನೆಟ್ ಸೇವೆಯನ್ನು ಒದಗಿಸುವುದು ಅಂತ. ನೆಕ್ಸ್ಟು ಜಾಲತಾಣ ಅಂತ ಇದೆ. ಸೊ ಇದೊಂದು ಗೂಗಲ್ ಕ್ರೋಮ್ ಅನ್ನೋದು ಏನು ಅಂತ ಅಂದರೆ ಅದೊಂದು ವೆಬ್ ಬ್ರೌಸರ್ ಆಗುತ್ತೆ. ಡೈಲಿ ಗೂಗಲ್ ಕ್ರೋಮ್ನ ಯೂಸ್ ಮಾಡ್ತಿರ್ತೀವಿ, ಅದು ಏನು ಅಂತ ಅಂದರೆ ವೆಬ್ ಬ್ರೌಸರ್ ಆಗುತ್ತೆ. Option 2 is right, web browser. URL ನ ವಿಸ್ತೃತ ರೂಪ ಏನು ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಾವು ಯೂಟ್ಯೂಬರ್ಸ್ ಏನು ಅಂತಂದ್ರೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀವಿ, ಅದರಲ್ಲಿ ವಿಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಅಲ್ಲಿ ಒಂದು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ URL link ಅಂತ ಇರುತ್ತೆ. ಅದ್ರ ಫುಲ್ ಫಾರ್ಮ್ ನಮಗೆ ಏನು ಅಂತಾನೆ ಗೊತ್ತಿರೋದಿಲ್ಲ, ಆದ್ರೂ ನಾವು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ತುಂಬಾ ಜನಕ್ಕೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ. ಇಲ್ಲಿ URL ನ ಫುಲ್ ಫಾರ್ಮ್ ಕೇಳಿದಾರೆ ನೋಡಿ. So option uniform resource locator, universal resource locator, next universal resource language, next uniform resource link ಅಂತ ಕೊಟ್ಟಿದ್ದಾರೆ. ಎಲ್ಲದೂ ಕೂಡ ಒಂದೇ ರೀತಿ ಇದೆ ಅನ್ಸುತ್ತೆ. URLದು ಫುಲ್ ಫಾರ್ಮು ಇಂಪಾರ್ಟೆಂಟು, ಎಲ್ಲ ರೀತಿ ಒಂದೇ ಅಂತ ಕನ್ಫ್ಯೂಸ್ ಆಗಬಾರ್ದು. ಸೊ ಇಲ್ಲಿ very important. So uniform resource locator ಅನ್ನೋದು URLನ ಫುಲ್ ಫಾರ್ಮ್ ಆಗುತ್ತೆ. Very important, answer is 1, uniform resource locator, universal ಅಲ್ಲ, uniform resource locator. Option 1 is right, URLನ full form. Next one, ಇಲ್ಲಿ ಒಂದು ಮ್ಯಾಚ್ the following ಕೊಟ್ಟಿದ್ದಾರೆ. ಕಂಪ್ಯೂಟರ್ ನಾಲೆಡ್ಜಲ್ಲಿ ಒಂದು ಮ್ಯಾಚ್ the following ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಈ ಸೈಡ್ ನೋಡಿ, TCP ಅಂತ ಕೊಟ್ಟಿದ್ದಾರೆ, BSNL ಅಂತ ಕೊಟ್ಟಿದ್ದಾರೆ, ಅಂತರ್ಜಾಲದ ಅನ್ವೇಷಕ, ಸ್ವಾರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಾಲ ವಿನ್ಯಾಸ, ಜಾಲದರ್ಶಕ, ವರ್ಗಾವಣಾ ನಿಯಂತ್ರಣ ಶಿಷ್ಟಾಚಾರ, ಅಂತರ್ಜಾಲ ಸೇವೆಯನ್ನು ಒದಗಿಸುವಂತ ಈ ಸೈಡ್ ಕೊಟ್ಟಿದ್ದಾರೆ. ಇಲ್ಲಿ TCP ಅಂತ ಅಂದ್ರೆ ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಅಂತ TCPಗೆ. ಸೊ ಏನು ಅಂತಂದ್ರೆ ವರ್ಗಾವಣಾ ನಿಯಂತ್ರಣ ಶಿಷ್ಟಾಚಾರ. BSNL ಬಂದ್ಬಿಟ್ಟು ಅಂತರ್ಜಾಲ ಸೇವೆಯನ್ನು ಒದಗಿಸುವ. ನೆಕ್ಸ್ಟು ಅಂತರ್ಜಾಲದ ಅನ್ವೇಷಕ ಅಂತ ಅಂದರೆ ಬಿ ಆಗುತ್ತೆ, ಜಾಲದರ್ಶಕ. ಸ್ವಾರ್ ಅಂತ ಅಂದರೆ ಜಾಲ ವಿನ್ಯಾಸ. ಸೊ ಮ್ಯಾಚ್ ಮಾಡಿದ್ದೀನಿ, ನೀವು ಒಂದ್ಸಲ ಮ್ಯಾಚ್ ಮಾಡ್ಕೊಳ್ಳಿ. ಎನಿಯಾಕ್ ಮತ್ತು ಯುನಿವಾಕ್ ಅಂದರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅದು ಯಾವ ಒಂದು ತಲೆಮಾರಿನ ಕಂಪ್ಯೂಟರ್ ಅಂತ ಇಲ್ಲಿ ಕ್ವಶನ್ಗೆ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳು, ದ್ವಿತೀಯ ತಲೆಮಾರಿನ ಕಂಪ್ಯೂಟರ್ಗಳು, ತೃತೀಯ ತಲೆಮಾರಿನ ಕಂಪ್ಯೂಟರ್ಗಳು, ನೆಕ್ಸ್ಟು ಇವು ಯಾವುವು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಎನಿಯಾಕ್ the full form ಏನು ಅಂತ ಅಂದರೆ electronic numerical integrator and computer ಅಂತ. ಎನಿಯಾಕ್ ಫುಲ್ ಫಾರ್ಮ್ ಕೇಳ್ತಾರೆ, ಏನು ಅಂತಂದರೆ electronic numerical integrator and computer ಅಂತ. ನೆಕ್ಸ್ಟು ಯುನಿವಾಕ್ದು ಫುಲ್ ಫಾರ್ಮ್ ಕೇಳ್ತಾರೆ, ಯೂನಿವರ್ಸಲ್ ಆಟೋಮ್ಯಾಟಿಕ್ ಕಂಪ್ಯೂಟರ್ ಅಂತ. ಯುನಿವಾಕ್ ಅಂತ ಅಂದರೆ ಯೂನಿವರ್ಸಲ್ ಆಟೋಮ್ಯಾಟಿಕ್ ಕಂಪ್ಯೂಟರ್ ಅಂತ ಇದ್ರದ್ದು ಫುಲ್ ಫಾರ್ಮ್ ಕೇಳ್ಬೋದು. ಈ ಸಲ ಈ ಒಂದು ಎರಡು ಯಾವುದೋ ಒಂದು ತಲೆಮಾರಿನ ಕಂಪ್ಯೂಟರ್ ಅಂತ ಕೊಟ್ಟಿದ್ದಾರೆ. ಸೊ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳು, ಫಸ್ಟ್ ಜನರೇಷನ್ ಕಂಪ್ಯೂಟರ್ಗಳು ಯಾವ್ದ್ಯಾವ್ದು ಅಂತ ಅಂದರೆ ಎನಿಯಾಕ್ ಮತ್ತು UNIVAC. Option 1 is right.
ನೆಕ್ಸ್ಟ್ ಒನ್ನು, ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ತಪ್ಪಾದ ಹೇಳಿಕೆಯನ್ನು ಇಲ್ಲಿ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಡಾಟ್ ಗವರ್ನಮೆಂಟ್ ಎಂಬುದು ಸರ್ಕಾರಿ ಇಲಾಖೆಗಳ ಜಾಲತಾಣವನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ .org ಎಂಬುದು ವಾಣಿಜ್ಯ ಜಾಲತಾಣವನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ .ac ಎಂಬುದು ಶೈಕ್ಷಣಿಕ ಸಂಸ್ಥೆಗಳ ಜಾಲತಾಣವನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಆಪ್ಷನ್ನು. ನೆಕ್ಸ್ಟ್ .in ಎಂಬುದು ಭಾರತದ ಜಾಲತಾಣವನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾದ ಇದರಲ್ಲಿ ಯಾವುದು ಸರಿಯಾಗಿದೆ ಅಂತ ಅಂದರೆ ಗವರ್ನಮೆಂಟ್ ಅನ್ನೋದು ಅದು ಕರೆಕ್ಟ್ ಆಗಿದೆ. ನೆಕ್ಸ್ಟ್ .ac ಎಂಬುದು ಶೈಕ್ಷಣಿಕ ಸಂಸ್ಥೆಗಳ ಜಾಲತಾಣವನ್ನು ಸೂಚಿಸುತ್ತದೆ, ಅದು ಕರೆಕ್ಟು. .ಇನ್ನು ಅದು ಭಾರತದ ಜಾಲತಾಣವನ್ನು ಸೂಚಿಸುತ್ತದೆ, ಅದು ಕರೆಕ್ಟು. ಬಟ್ .org ಎಂಬುದು ವಾಣಿಜ್ಯ ಜಾಲತಾಣವನ್ನು ಸೂಚಿಸುತ್ತದೆ, ಇದು ತಪ್ಪಾಗಿದೆ, ಇದು ರೈಟ್ ಅಲ್ಲ. ಸೊ ಇದು ರಾಂಗು. ಸೊ ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿರೋದ್ರಿಂದ ಸೊ ಕರೆಕ್ಟ್ ಆನ್ಸರು ಇದು ತಪ್ಪಾಗಿದೆ. Option 2 is right. .org ಎಂಬುದು ವಾಣಿಜ್ಯ ಜಾಲತಾಣವನ್ನು ಸೂಚಿಸುತ್ತದೆ. Option 2 is correct. One, ಕಂಪ್ಯೂಟರ್ನ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ CPU ಇದನ್ನು ಒಳಗೊಳ್ಳುತ್ತದೆ ಅಂತ ಇಲ್ಲಿ ಕ್ವಶನ್ಗೆ ಆಪ್ಷನ್ನು ALU ಮತ್ತು CD ROM, ALU memory input output ಘಟಕ ಅಂತ ಇದೆ, ALU ಮತ್ತು CU ಅಂತ ಇದೆ, ALU ಮತ್ತು ಮೆಮೊರಿ ಅಂತ ಇದೆ. ALU ಅಂತ ಅಂದರೆ ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಅಂತ, ಮತ್ತು CU ಅಂತ ಅಂದರೆ ಕಂಟ್ರೋಲ್ ಯೂನಿಟ್ ಅಂತ. ಈ ಒಂದು ನಾವು ಡೈಲಿ ಯೂಸ್ ಮಾಡ್ತಿರ್ತೀವಲ್ಲ ಕಂಪ್ಯೂಟರಲ್ಲಿ, ಅದರಲ್ಲಿ CPU ಇರುತ್ತಲ್ಲ, ಆ CPU ಏನನ್ನು ಒಳಗೊಂಡಿರುತ್ತದೆ ಅಂತ ಇಲ್ಲಿ ಕ್ವಶನ್ಗೆ ಒಳಗಡೆ ಏನಿರುತ್ತೆ ಅಂತ ಅಂದರೆ ಸೊ ALU ಮತ್ತು CU ಇರುತ್ತೆ. Option 3 is correct. ALU ಅಂತ ಅಂದರೆ ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಅಂತ, ಮತ್ತು CU ಅಂತ ಅಂದರೆ ಕಂಟ್ರೋಲಿಂಗ್ ಯೂನಿಟ್, ಕಂಟ್ರೋಲ್ ಯೂನಿಟ್ ಆಗುತ್ತೆ. ಸೊ ಈ ಒಂದು ಎರಡು ಒಂದು ಘಟಕಗಳು ಈ ಒಂದು CPU ಒಳಗಡೆ ಇರುತ್ತದೆ. Option 3 is right, ALU ಮತ್ತು CU. Next one, MS ವರ್ಡ್ನಲ್ಲಿ toggle case ಎಂಬುದು ಅಂತ ಕೊಟ್ಟಿದ್ದಾರೆ. ಈ ಥರ ಒಂದು ಸೆಂಟೆನ್ಸ್ ಕೊಟ್ಬಿಟ್ಟು ನಮಗೆ ಇಂಪಾರ್ಟೆಂಟ್ ಆಗಿ ಅದರಲ್ಲಿ ಯಾವುದು ಏನು ಅಂತ ನಮಗೆ ಐಡೆಂಟಿಫೈ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಈ ಥರ ಎಲ್ಲ ಸೆಂಟೆನ್ಸ್ ರೀತಿ ಕೊಟ್ಟಿರ್ತಾರೆ ಕಂಪ್ಯೂಟರ್ ರಿಲೇಟೆಡ್, ನೋಡ್ಕೊಳ್ಳಿ. ಇಲ್ಲಿ MS Word related question ಕೇಳಿದ್ದಾರೆ. MS ವರ್ಡ್ನಲ್ಲಿ ಟಾಗಲ್ ಕೇಸ್ ಎಂಬುದು ಅಂತ ಇಲ್ಲಿ ಕ್ವಶನ್ಗೆ ಅದು ಏನು, MS ವರ್ಡ್ನಲ್ಲಿ ಟಾಗಲ್ ಕೇಸ್ ಏನು ಮಾಡುತ್ತದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಸೊ ಹಂಗಾಗಿ ಅದು ಆಪ್ಷನ್ ನೋಡೋಣ. ಅಕ್ಷರಗಳನ್ನು ದೊಡ್ಡ ಕ್ಯಾಪಿಟಲ್ ಅಂದರೆ ಅಕ್ಷರಗಳನ್ನು ದೊಡ್ಡ ಕ್ಯಾಪಿಟಲ್ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ. ನೆಕ್ಸ್ಟು ಪ್ರತಿಯೊಂದು ಶಬ್ದವನ್ನು ದೊಡ್ಡದು ಮಾಡುತ್ತದೆ. ನೆಕ್ಸ್ಟು ದೊಡ್ಡ ಅಕ್ಷರಗಳನ್ನು ಸಣ್ಣ ಅಕ್ಷರಗಳನ್ನಾಗಿ ಮತ್ತು ಸಣ್ಣ ಅಕ್ಷರಗಳನ್ನು ದೊಡ್ಡ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ನೆಕ್ಸ್ಟು ಅಕ್ಷರಗಳನ್ನು ಸಣ್ಣ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ MS ವರ್ಡ್ನಲ್ಲಿ ಟಾಗಲ್ ಕೇಸ್ ಏನು ಮಾಡುತ್ತದೆ, ಅದ್ರ ಕೆಲಸ ಏನು ಅಂತ ಅಂದರೆ ದೊಡ್ಡ ಅಕ್ಷರಗಳು ಎಲ್ಲಿರುತ್ತೆ ಅದನ್ನು ಸಣ್ಣ ಅಕ್ಷರಗಳನ್ನಾಗಿ ಮತ್ತು ಸಣ್ಣದನ್ನ ಕ್ಯಾಪಿಟಲ್ ಆಗಿ ಮಾಡುತ್ತೆ. ಯಾವುದು ಅಂತ ಅಂದರೆ ಈ ಒಂದು toggle case. Answer 3 is right. ಏನು ಅಂತ ಅಂದರೆ ದೊಡ್ಡ ಅಕ್ಷರಗಳಿರುತ್ತದೆ ಅದನ್ನು ಸಣ್ಣ ಅಕ್ಷರಗಳನ್ನಾಗಿ ಮತ್ತು ಸಣ್ಣದನ್ನ ಸಣ್ಣ ಅಕ್ಷರಗಳನ್ನು ದೊಡ್ಡ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ. ಆಪರೇಟಿಂಗ್ ಸಿಸ್ಟಮ್ ಒಂದು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಆಪರೇಟಿಂಗ್ ಸಿಸ್ಟಮ್ ಏನು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಅದು utility program, system program, application program, next antivirus program ಅಂತ ಕೊಟ್ಟಿದ್ದಾರೆ. ಈ ಒಂದು ಆಪರೇಟಿಂಗ್ ಸಿಸ್ಟಮ್ ಅನ್ನೋದೊಂದು ಸಿಸ್ಟಮ್ ಪ್ರೋಗ್ರಾಮ್ ಆಗುತ್ತೆ. ಅದು ಅಪ್ಲಿಕೇಶನ್ ಪ್ರೋಗ್ರಾಮ್ ಅಲ್ಲ, ಅದೊಂದು ಸಿಸ್ಟಮ್ ಪ್ರೋಗ್ರಾಮು. ಈ ಒಂದು ಆಪರೇಟಿಂಗ್ ಸಿಸ್ಟಮ್ ಇದ್ರೇನೆ ನಾವು ಪ್ರತಿಯೊಂದು ಕೆಲಸ ಮಾಡೋದಕ್ಕೆ ಆಗೋದು. ಇಲ್ಲಾಂದ್ರೆ ನಾವೇನು ಕೂಡ ಯೂಸ್ ಮಾಡೋಕ್ಕಾಗಲ್ಲ. ಕಂಪ್ಯೂಟರಲ್ಲಾಗಲಿ, ನೆಕ್ಸ್ಟ್ ಮೊಬೈಲ್ಗಳಲ್ಲಾಗಲಿ ಏನೇ ಒಂದು ಕೆಲಸನ ಮಾಡೋಕ್ಕಾಗಲ್ಲ ಈ ಒಂದು ಆಪರೇಟಿಂಗ್ ಸಿಸ್ಟಮ್ ಇಲ್ಲ ಅಂತ ಅಂದರೆ. ಸೊ ಇದು ಆಪರೇಟಿಂಗ್ ಸಿಸ್ಟಮ್ ಅದೊಂದು ಸಿಸ್ಟಮ್ ಪ್ರೋಗ್ರಾಮ್ ಆಗುತ್ತೆ. Option 2 is right, system program. Next one, MS ವರ್ಡ್ನಲ್ಲಿ ಹೊಸ ಡಾಕ್ಯುಮೆಂಟ್ ಅನ್ನು ತೆರೆಯಲು ಬಳಸುವ ಕೀ ಸಂಯೋಜನೆಗಳು ಅಂತ ಕೊಟ್ಟಿದ್ದಾರೆ. ಅಂದ್ರೆ MS ವರ್ಡ್ನಲ್ಲಿ ನಮಗೆ ಹೊಸ ಡಾಕ್ಯುಮೆಂಟ್ ಓಪನ್ ಮಾಡಬೇಕಾಗುತ್ತೆ. Control plus N, control plus A, control plus O, next control plus R ಅಂತ ಇದೆ. ಇದು MS ವರ್ಡ್ನಲ್ಲಿ ಕಂಟ್ರೋಲ್ ಪ್ಲಸ್ ಎನ್ ಆಗುತ್ತೆ. ಹೊಸ ಒಂದು ಡಾಕ್ಯುಮೆಂಟ್ ಓಪನ್ ಮಾಡೋದಕ್ಕೆ ಕೀನ ಯೂಸ್ ಮಾಡ್ತೀವಿ ಅಂತ ಅಂದ್ರೆ MS ವರ್ಡ್ನಲ್ಲಿ ಕಂಟ್ರೋಲ್ ಪ್ಲಸ್ ಎನ್ ಆಗುತ್ತೆ. Option 1 is right, control plus N. Next one, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂತ ಕೊಟ್ಟಿದ್ದಾರೆ. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂತ ಇಲ್ಲಿ ಕ್ವಶನ್ಗೆ ಲಿನಕ್ಸ್, ವಿಂಡೋಸ್, ಆಂಡ್ರಾಯ್ಡ್ ಮತ್ತೆ ಲಾಲಿಪಾಪ್ ಅಂತ ಇದೆ. ಸೊ ಇವುಗಳೆಲ್ಲ ಒಂದೇ ಆಗುತ್ತೆ. ವಿಂಡೋಸ್, ನೆಕ್ಸ್ಟ್ ಆಂಡ್ರಾಯ್ಡ್, ಲಾಲಿಪಾಪ್ ಎಲ್ಲ ಒಂದೇ ಆಗುತ್ತೆ. ಬಟ್ ಲಿನಕ್ಸ್ ಅನ್ನೋದು ಬೇರೆ. ಸೊ ಅದಕ್ಕೋಸ್ಕರ ಇಲ್ಲಿ ಗುಂಪಿಗೆ ಯಾವ್ದು ಸೇರಲ್ಲ ಅಂತ ಇಲ್ಲಿ ಕ್ವಶನ್ಗೆ ಲಿನಕ್ಸ್ ಆಗುತ್ತೆ. Option 1 is right, Linux. Next one, desktop ನಲ್ಲಿರುವ ಎಲ್ಲ ಬಾಬುಗಳನ್ನು ಆಯ್ಕೆ ಮಾಡಲು ಬಳಸುವ ಕೀ ಸಂಯೋಜನೆ ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಈಗ ಒಂದು ಡೆಸ್ಕ್ಟಾಪ್ ನಲ್ಲಿ ಎಲ್ಲ ಒಂದು ಪ್ರೋಗ್ರಾಮ್ ಇರುತ್ತಲ್ಲ, ಅವೆಲ್ಲದನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ರೆ ಯಾವ ಒಂದು ಕೀನ, ಶಾರ್ಟ್ಕಟ್ ಕೀನ ಯೂಸ್ ಮಾಡ್ತೀವಿ ಅಂತ ಇಲ್ಲಿ ಕ್ವಶನ್ಗೆ control plus home, alt plus A, control plus A, control plus alt plus delete ಅಂತ ಇದೆ. ಸೊ ಈ ಒಂದು ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು option 3 is right, control plus A ಆಗುತ್ತೆ. ಡೆಸ್ಕ್ಟಾಪ್ನಲ್ಲಿರುವ ಎಲ್ಲ ಬಾಬುಗಳನ್ನು ಆಯ್ಕೆ ಮಾಡಲು ಬಳಸುವ ಕೀ ಸಂಯೋಜನೆ ಯಾವುದು ಅಂತ ಅಂದ್ರೆ option 3, control plus A. Next one, dash ಪ್ರೋಗ್ರಾಮ್ಗಳು ಸ್ವಯಂಚಾಲಿತವಾಗಿ ಲೋಡ್ ಆಗುತ್ತವೆ ಮತ್ತು ಬ್ರೌಸರ್ನ ಭಾಗವಾಗಿ ಕೆಲಸ ಮಾಡುತ್ತವೆ. ಯಾವ ಒಂದು ಪ್ರೋಗ್ರಾಮ್ ಅಂತ ಇಲ್ಲಿ ಕ್ವಶನ್ಗೆ ads on, next plug in, next fire walls, next ಕುಕ್ಕೀಸ್ಗಳು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಆಗುತ್ತೆ, ಪ್ಲಗ್ ಇನ್ಸ್. ಈ ಒಂದು ಪ್ರೋಗ್ರಾಮ್ಗಳು ಸ್ವಯಂಚಾಲಿತವಾಗಿ ಲೋಡ್ ಆಗುತ್ತವೆ ಮತ್ತು ಬ್ರೌಸರ್ನ ಭಾಗವಾಗಿ ಕೆಲಸ ಮಾಡುತ್ತೆ. ಇನ್ಸ್ ಅನ್ನೋ ಪ್ರೋಗ್ರಾಮ್ಗಳು ಅವೇ ಸ್ವಯಂಚಾಲಿತವಾಗಿ ಲೋಡ್ ಆಗ್ತವೆ ಮತ್ತೆ ಬ್ರೌಸರ್ನ ಭಾಗವಾಗಿ ಕೆಲಸ ಮಾಡುತ್ತವೆ. ಯಾವುದು ಅಂತ ಅಂದ್ರೆ plug ins. Option 2 is right, plug ins. One, ಈ ಅಂಚೆಯ ವಿಳಾಸದಲ್ಲಿ ಅನುಮತಿಸಲಾಗದ ಚಿಹ್ನೆ ಯಾವುದು ಅಂತ ಕೊಟ್ಟಿದ್ದಾರೆ. ಇಮೇಲ್ ಅಲ್ಲಿ ಯಾವ ಒಂದು ಚಿಹ್ನೆನ ಯೂಸ್ ಮಾಡಲ್ಲ, ಇಮೇಲ್ ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ಒಂದು ಚಿಹ್ನೆ ಅಂದ್ರೆ ಯಾವ ಒಂದು ಚಿಹ್ನೆನ ಯೂಸ್ ಮಾಡಲ್ಲ ಅಂತ ಇಲ್ಲಿ ಕ್ವಶನ್ಗೆ ಅಂಡರ್ ಸ್ಕೋರ್ನ ಯೂಸ್ ಮಾಡ್ತೀವ, ನೆಕ್ಸ್ಟು ಅಟ್ the ರೇಟ್ನ ಯೂಸ್ ಮಾಡ್ತೀವ, ನೆಕ್ಸ್ಟು ಖಾಲಿ ಜಾಗನ ಯೂಸ್ ಮಾಡ್ತೀವ, ಪೀರಿಯಡ್ ಅಂತ ಇದೆ, ಸೊ ಅದನ್ನ ಯೂಸ್ ಮಾಡ್ತೀವ. ಇದರಲ್ಲಿ ಈ ಒಂದು ಇಮೇಲಲ್ಲಿ ಯಾವ ಒಂದು ಚಿಹ್ನೆನ ಯೂಸ್ ಮಾಡಲ್ಲ ಇಲ್ಲಿ ಕೊಟ್ಟಿರೋದ್ರಲ್ಲಿ ಅಂತ ಇಲ್ಲಿ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸೊ ಖಾಲಿ ಜಾಗ ಆಗುತ್ತೆ. ಇದು ರೈಟ್ ಆನ್ಸರ್ ಬಂದ್ಬಿಟ್ಟು ಖಾಲಿ ಜಾಗ, ಆಪ್ಷನ್ 3 is right, ಖಾಲಿ ಜಾಗ. ನೆಕ್ಸ್ಟ್ ಒನ್ನು, ಕೆಳಗಿನ ಯಾವುದು ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗಿರೋದಲ್ಲ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಕೆಳಗಿನ ಯಾವುದು ಅಪ್ಲಿಕೇಶನ್ ಪ್ರೋಗ್ರಾಮ್ ಅಲ್ಲ ಅಂತ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದು ಅಪ್ಲಿಕೇಶನ್ ಪ್ರೋಗ್ರಾಮ್ ಅಲ್ಲ ಅಂತ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. Windows 7, Windows 7, MS Office, Tally, CAD ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1, ಇದೊಂದು ಅಪ್ಲಿಕೇಶನ್ ಪ್ರೋಗ್ರಾಮ್ ಅಲ್ಲ. MS office ಇದು ಅಪ್ಲಿಕೇಶನ್ ಪ್ರೋಗ್ರಾಮು, ಟ್ಯಾಲಿ ಬಂದ್ಬಿಟ್ಟು ಅಪ್ಲಿಕೇಶನ್ ಪ್ರೋಗ್ರಾಮು, ಕ್ಯಾಡ್ ಬಂದ್ಬಿಟ್ಟು ಕೂಡ ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗುತ್ತೆ. ಬಟ್ ಸೊ ಅಪ್ಲಿಕೇಶನ್ ಪ್ರೋಗ್ರಾಮು ಯಾವುದು ಅಲ್ಲ ಅಂತ ಅಂದ್ರೆ Windows 7, option 1 is right, Windows 7 ಹೌದು. ನೆಕ್ಸ್ಟ್ ಒನ್, ಪವರ್ ಪಾಯಿಂಟ್ ನಿರೂಪಣೆಯಲ್ಲಿ ಟೆಕ್ಸ್ಟ್ ಬಾಕ್ಸ್ ಹಾಗೂ ಕ್ಲಿಪ್ ಆರ್ಟ್ಗಳನ್ನು ಡ್ಯಾಶ್ ಮೆನುವಿನ ಮುಖಾಂತರ ಆಯ್ಕೆ ಮಾಡಬಹುದು ಅಂತ ಕೊಟ್ಟಿದ್ದಾರೆ. So insert, file, design, animation ಅಂತ ಇದೆ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಇನ್ಸರ್ಟ್ ಮೂಲಕ ಈ ಒಂದು ಕ್ಲಿಪ್ ಆರ್ಟ್ ಮತ್ತೆ ಟೆಕ್ಸ್ಟ್ ಬಾಕ್ಸ್ಗಳನ್ನ ಆ್ಯಡ್ ಮಾಡ್ಬೋದು. ಸೊ ರೈಟ್ ಆನ್ಸರ್ ಬಂದ್ಬಿಟ್ಟು ಇನ್ಸರ್ಟ್. ಈ ಅಂಚೆಯನ್ನು ಹೆಚ್ಚು ಸ್ವೀಕೃತರಿಗೆ ಕಳುಹಿಸುವಾಗ ಅವರ ವಿಳಾಸವನ್ನು ಮರೆಮಾಚಲು ಯಾವ ಆಯ್ಕೆಯನ್ನು ಬಳಸಬೇಕು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ನಾವು ಒಂದು ಮೇಲ್ ಮಾಡಬೇಕಾದ್ರೆ ಅದನ್ನ ಒಂದು ಮೇಲ್ ಮಾಡಬೇಕಾದ್ರೆ ಅವರ ಒಂದು ವಿಳಾಸ ಅಂದ್ರೆ ಅವ್ರದ್ದು ಜಿಮೇಲ್ ಐಡಿಯನ್ನು ಮರೆಮಾಚಲು ಯಾವ ಒಂದು ಆಯ್ಕೆಯನ್ನು ಬಳಸಬೇಕು ಅಂತ ಇಲ್ಲಿ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಸೊ CC ಅಂತ ಇದೆ, ಅವಿತುಕೋ ಹೈಡ್ ಅಂತ ಇದೆ, BCC ಅಂತ ಇದೆ, ನೆಕ್ಸ್ಟ್ ಟು ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು BCC ಆಗುತ್ತೆ. ನೆಕ್ಸ್ಟ್ ಒನ್, ಇಮೇಜ್ ಅನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ ಯಾವುದು ಅಂತ ಕೊಟ್ಟಿದ್ದಾರೆ. ಇಮೇಜ್ ಅನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ ಕ್ಯಾಮರಾನ, OCR, scanner, microphone ಅಂತ ಇದೆ. ಇಮೇಜ್ನ ಪಠ್ಯ ರೀತಿ ಪರಿವರ್ತಿಸಲು ಯಾವ ಸಾಧನವನ್ನು ಬಳಸುತ್ತೇವೆ ಅಂತ ಅಂದ್ರೆ OCR ಆಗುತ್ತೆ. Option 2 is right, OCR. ಇಲ್ಲಿ OCR ಅಂತ ಅಂದ್ರೆ ಫುಲ್ ಫಾರ್ಮ್ ಏನು ಅಂತ ಅಂದ್ರೆ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಅಂತ. ಏನು ಅಂತ ಅಂದ್ರೆ OCR full form ಬಂದ್ಬಿಟ್ಟು ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಅಂತ ಅಂದ್ರೆ ಇದು ಇಮೇಜ್ ಅನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ OCR. OCR ಅಂತ ಅಂದ್ರೆ optical character recognition. Next one, laser ಮುದ್ರಕದ ವೇಗವನ್ನು ಹೀಗೆ ಅಳೆಯಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಲೇಸರ್ ಮುದ್ರಕದ ವೇಗವನ್ನು ಯಾವ ರೀತಿಯಲ್ಲಿ ಅಳೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ಗೆ IPS, CPS, PPM, next DPI ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು PPM ಆಗುತ್ತೆ. Option 3 is right, PPM. PPM ಅಂತ ಅಂದ್ರೆ parts per millions. Option 3 is right, parts per millions. ಈ ಕೆಳಗಿನ ಯಾವುದು ಅಂತರ್ಜಾಲದ ಬ್ರೌಸರ್ ಅಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಯಾವುದು ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಬ್ರೌಸರ್ ಅಲ್ಲ, ಇಂಟರ್ನೆಟ್ ಬ್ರೌಸರ್ ಅಲ್ಲ ಅಂತ ಇಲ್ಲಿ ಕ್ವಶನ್ಗೆ ಆನ್ಸರ್ನ ನೋಡಬೇಕಾಗುತ್ತೆ. Chrome, Mozilla, next Opera, Google Talk ಅಂತ ಇದೆ. ಕ್ರೋಮು, ಮೊಜಿಲ್ಲಾ, ಒಪೇರಾ ಅನ್ನೋದೆಲ್ಲ ಅಂತರ್ಜಾಲದ ಬ್ರೌಸರ್ ಆಗುತ್ತೆ. ಗೂಗಲ್ ಟಾಕ್ ಅನ್ನೋದು ಇಂಟರ್ನೆಟ್ನ ಬ್ರೌಸರ್ ಅಲ್ಲ. ಸೊ ಹಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಗೂಗಲ್ ಟಾಕ್. ಇಲ್ಲಿ ಯಾವುದು ಅಂತರ್ಜಾಲದ ಬ್ರೌಸರ್ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಹಂಗಾಗಿ option 4 is right, Google Talk ಅನ್ನೋದು ಅಂತರ್ಜಾಲದ ಬ್ರೌಸರ್ ಅಲ್ಲ. ನೆಕ್ಸ್ಟ್ ಒನ್ನು, ನೋಟ್ ಪ್ಯಾಡ್ ಎಂಬುದು ಈ ಆಯ್ಕೆಯನ್ನು ಹೊಂದಿಲ್ಲ ಅಂತ ಕೊಟ್ಟಿದ್ದಾರೆ. ನೋಟ್ ಪ್ಯಾಡ್ ಎಂಬುದು ಈ ಆಯ್ಕೆಯನ್ನು ಹೊಂದಿಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿರೋ ಆಪ್ಷನ್ಗಳಲ್ಲಿ ಯಾವುದೂ ಹೊಂದಿಲ್ಲ ನೋಟ್ ಪ್ಯಾಡ್ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡೋದಾದ್ರೆ, ಪದ ಸುತ್ತು, ವರ್ಡ್ ರ್ಯಾಪ್ ಅಂತ ಕೊಟ್ಟಿದ್ದಾರೆ, ಫಾಂಟ್ ಅಂತ ಕೊಟ್ಟಿದ್ದಾರೆ, ಪಠ್ಯ ಜೋಡಣೆ, ಟೆಕ್ಸ್ಟ್ ಅಲೈನ್ಮೆಂಟ್ ಅಂತ ಕೊಟ್ಟಿದ್ದಾರೆ, ಪುಟ ಸೆಟಿವ್ ಅಂತ ಕೊಟ್ಟಿದ್ದಾರೆ, ಪುಟ ಸೆಟಿವ್ ಅಂತ ಕೊಟ್ಟಿದ್ದಾರೆ, ಅಂದರೆ ಪೇಜ್ ಸೆಟಪ್ ಅಂತ ಕೊಟ್ಟಿದ್ದಾರೆ. ಇದು ನೋಟ್ ಪ್ಯಾಡ್ ಯಾವುದನ್ನು ಹೊಂದಿಲ್ಲ, ಯಾವ ಆಯ್ಕೆಯನ್ನು ಹೊಂದಿಲ್ಲ ಅಂತ ಅಂದರೆ ಪಠ್ಯ ಜೋಡಣೆ ಆಗುತ್ತೆ. Text alignment, option 3 is right. Text alignment ಅನ್ನೋದು ಇದಕ್ಕೆ ಕರೆಕ್ಟ್ ಆನ್ಸರ್. ಈ ಕೆಳಗಿನವುಗಳಲ್ಲಿ MS ವರ್ಡ್ನಲ್ಲಿನ ಕಡತಗಳ ಸರಿಯಾದ ವಿಸ್ತರಣೆಯನ್ನು ಯಾವುದು ಸೂಚಿಸುತ್ತದೆ ಅಂತ ಇಲ್ಲಿ ಕ್ವಶನ್ನು. ಈ ಕೆಳಗಿನವುಗಳಲ್ಲಿ MS ವರ್ಡ್ನಲ್ಲಿನ ಕಡತಗಳ ಸರಿಯಾದ ವಿಸ್ತರಣೆಯನ್ನು ಯಾವುದು ಸೂಚಿಸುತ್ತದೆ ಅಂತ ಇಲ್ಲಿ ಕ್ವಶನ್ನು. ಅಂದರೆ ಶಾರ್ಟ್ ಫಾರ್ಮ್ ಅಲ್ಲಿ MS ವರ್ಡ್ನ ನಾವು ಯಾವ ರೀತಿ ಸೂಚಿಸುತ್ತಾರೆ ಅಂತ ಇಲ್ಲಿ ಕ್ವಶನ್ಗೆ .MDB, .XLS, next .DOC, .doc ಅಂತ ಇದೆ, .DOC, .PPT ಅಂತ ಕೊಟ್ಟಿದ್ದಾರೆ. ಇದು PPT ಪ್ರೆಸೆಂಟೇಷನ್ಗೆ ಯೂಸ್ ಮಾಡ್ತೀವಿ, ಇದು ಎಕ್ಸೆಲ್ಗೆ ಯೂಸ್ ಮಾಡ್ತೀವಿ, .XLS. ಇದನ್ನ .DOC ಅನ್ನೋದನ್ನ MS ವರ್ಡ್ನಲ್ಲಿ ಯೂಸ್ ಮಾಡ್ತೀವಿ. Option 3 is correct. .doc ಅಂದರೆ ಡಾಟ್ ಡಾಕ್ ಅಂತ. ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಅಂದರೆ MS ವರ್ಡ್ನಲ್ಲಿ ಯೂಸ್ ಮಾಡ್ತೀವಿ. Option 3 is right, .doc. Next one, ಕಂಪ್ಯೂಟರ್ನ CPU dash ಎಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ಸ್ವಿಚ್ಗಳನ್ನ ಈ ಒಂದು ಕಂಪ್ಯೂಟರ್ನ CPU ಹೊಂದಿದೆ ಅಂತ ಇಲ್ಲಿ ನಾವು ನೋಡೋದಾದ್ರೆ, ನೆಕ್ಸ್ಟು ಬಿಟ್ಗಳು, ರೆಜಿಸ್ಟರ್ಗಳು, ಕೌಂಟರ್ಗಳು, ನೆಕ್ಸ್ಟ್ ಟ್ರಾನ್ಸಿಸ್ಟರ್ಗಳು ಅಂತ ಇದೆ. ಇದೆಲ್ಲ ಇಂಗ್ಲೀಷಲ್ಲಾದರೆ ಈಸಿಯಾಗಿ ಅರ್ಥ ಆಗುತ್ತೆ, ಕನ್ನಡದಲ್ಲಿ ಸ್ವಲ್ಪ ಟಫ್ ಆಗುತ್ತೆ ನಿಮಗೆ. ಕಂಪ್ಯೂಟರ್ನ ಇಂಗ್ಲೀಷ್ನಲ್ಲಿ ಈಸಿಯಾಗಿ ಓದ್ಬೋದು, ಕನ್ನಡದಲ್ಲಿ ಆದಷ್ಟು ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ಕಂಪ್ಯೂಟರ್ನ CPU dash ಎಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳನ್ನು ಹೊಂದಿದೆ ಅಂತ ಇಲ್ಲಿ ಕ್ವಶನ್ಗೆ ಯಾವ ಒಂದು ಸ್ವಿಚ್ಗಳನ್ನ ಹೊಂದಿದೆ ಈ ಒಂದು CPU ಅಂತ ಇಲ್ಲಿ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಟ್ರಾನ್ಸಿಸ್ಟರ್ಗಳು ಆಗುತ್ತೆ. Option 4 is correct, transistors. One, MS ವರ್ಡ್ನಲ್ಲಿ ಅಂಡು ಮಾಡಲು ಉಪಯೋಗಿಸಬೇಕಾದ ಕೀಗಳು ಯಾವುದು ಅಂತ ಕೊಟ್ಟಿದ್ದಾರೆ. MS ವರ್ಡ್ನಲ್ಲಿ ಅಂಡು ಮಾಡಲು ಉಪಯೋಗಿಸಬೇಕಾದ ಕೀಗಳು ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. Control plus U, control plus Z, alt plus U, alt plus Z ಅಂತ ಇದೆ. ಈ ಒಂದು MS ವರ್ಡ್ನಲ್ಲಿ ಅಂಡು ಮಾಡಲು ಯಾವ ಒಂದು ಕೀನ ಯೂಸ್ ಮಾಡ್ತೀವಿ ಅಂತ ಅಂದರೆ ಕಂಟ್ರೋಲ್ ಪ್ಲಸ್ ಝಡ್ನ ಯೂಸ್ ಮಾಡಿದರೆ ಅದು ಅಂಡು ಆಗುತ್ತೆ. Control plus Z, option 2 is right. Next one, ಕಡತದ ವಿಸ್ತರಣೆ ಯಾವುದನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಕಡತದ ವಿಸ್ತರಣೆ ಯಾವುದನ್ನು ಸೂಚಿಸುತ್ತದೆ ಅಂತ ಅಂದರೆ ಕಡತದ ಗಾತ್ರ, ಕಡತದ ಲೇಖಕರು, ಕಡತದ ವಿಷಯದ ಬಗೆಯ ಬಗೆ, ನೆಕ್ಸ್ಟು ಸೃಜಿಸಿದ ದಿನಾಂಕ ಅಂತ ಇದೆ. ಇದು ಕಡತದ ವಿಸ್ತರಣೆ ಯಾವುದನ್ನು ಸೂಚಿಸುತ್ತದೆ ಅಂತ ಅಂದರೆ ಕಡತದ ವಿಷಯದ ಬಗೆಯ ಬಗೆ. ಆಪ್ಷನ್ 3 is right, ಕಡತದ ವಿಷಯದ ಬಗೆಯ ಬಗೆ.
ನೆಕ್ಸ್ಟ್ ಒನ್ನು, ಡಿವಿಡಿಯ ಶೇಖರಣಾ ಸಾಮರ್ಥ್ಯ ಎಷ್ಟಿದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದರೆ ಡಿವಿಡಿನಲ್ಲಿ ಎಷ್ಟು ಒಂದು ಸ್ಟೋರೇಜ್ ಇರುತ್ತೆ ಅಂತ ಇಲ್ಲಿ ಕ್ವಶನ್ಗೆ 700 MB, mega 700 MB, 700 GB, 4.7 MB, next 4.7 GB ಅಂತ ಕೊಟ್ಟಿದ್ದಾರೆ. ಇಲ್ಲಿ MB ಅಂತ ಅಂದರೆ ಮೆಗಾಬೈಟ್ ಅಂತ, GB ಅಂತ ಅಂದರೆ ಗಿಗಾಬೈಟ್ ಅಂತ. ಸೊ ಇಲ್ಲಿ ಡಿವಿಡಿಯ ಸ್ಟೋರೇಜ್ ಕೆಪಾಸಿಟಿ ಎಷ್ಟು ಇರುತ್ತೆ ಅಂತ ಅಂದರೆ 4.7 GB. Option 4 is right, 4.7 GB. Next one, ಸಮಸ್ಯೆಯನ್ನು ಪರಿಹರಿಸಲು ಬಳಸುವ ಹಂತ ಹಂತವಾದ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಸಮಸ್ಯೆಯನ್ನು ಪರಿಹರಿಸಲು ಬಳಸುವ ಹಂತ ಹಂತವಾದ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ಗೆ, ಅಂದರೆ ಪ್ರೋಗ್ರಾಮಲ್ಲಿ ಕಂಪ್ಯೂಟರಲ್ಲಿ ಪ್ರೋಗ್ರಾಮಲ್ಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಅದು ಯಾವ ರೀತಿ ಹಂತ ಹಂತವಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು, ಅದಕ್ಕೆ ಏನಂತ ಕರೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ಗೆ algorithm, flow chart, next software ತಂತ್ರಾಂಶ, ಪ್ರೋಗ್ರಾಮ್ ಕಾರ್ಯಕ್ರಮ ಅಂತ ಕೊಟ್ಟಿದ್ದಾರೆ ಈ ಆಪ್ಷನ್. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಲ್ಗೋರಿದಮ್ ಆಗುತ್ತೆ. Option 1 is right. MS power point ನಲ್ಲಿ ಸ್ಲೈಡ್ ಶೋ ನಿಲ್ಲಿಸಲು ಉಪಯೋಗಿಸುವ ಕೀಗಳು ಅಂತ ಕೊಟ್ಟಿದ್ದಾರೆ. MS power point ನಲ್ಲಿ ಸ್ಲೈಡ್ ಶೋ ನಿಲ್ಲಿಸಲು ಉಪಯೋಗಿಸುವ ಕೀಗಳು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದ್ರೆ ನಮಗೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಡ್ತಾ ಇರ್ತೀವಿ, ಇಮಿಡಿಯೇಟ್ ಆಗಿ ನಾವು ಯಾವ ಒಂದು ಸ್ಲೈಡ್ ಶೋನ ನಿಲ್ಲಿಸಬೇಕಾಗುತ್ತೆ. ಆ ಒಂದು ನಿಲ್ಲಿಸಬೇಕಾದ್ರೆ ಯಾವ ಒಂದು ಕೀನ ನಾವು ಯೂಸ್ ಮಾಡಿದ್ರೆ ಆ ಸ್ಲೈಡ್ ಶೋ ಸ್ಟಾಪ್ ಆಗುತ್ತೆ ಅಂತ ಇಲ್ಲಿ ಕ್ವಶನ್ಗೆ right arrow, next escape, control plus S, alt plus S ಅಂತ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ, ಕೀಸ್ನ ಕೊಟ್ಟಿದ್ದಾರೆ. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಏನು ಅಂತ ಅಂದ್ರೆ ಎಸ್ಕೇಪ್ ಅನ್ನೋ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ, ಕೀನ ಪ್ರೆಸ್ ಮಾಡಿದ್ರೆ ನಮಗೆ ಏನೇ ಒಂದು ಪ್ರೆಸೆಂಟೇಷನ್ ಅಲ್ಲಿ ನಮಗೆ ಸ್ಲೈಡ್ ಶೋ ಅದಾಗಿ ಇಮಿಡಿಯೇಟ್ ಆಗಿ ಆಫ್ ಆಗುತ್ತೆ. ಅಂದ್ರೆ ಎಸ್ಕೇಪ್ ಕೀನ. Option 2 is right, escape. Next one, ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದಕ್ಕೆ ತೆರಳಲು ಉಪಯೋಗಿಸುವ ಕೀಗಳು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಒಂದು ಪ್ರೋಗ್ರಾಮ್ ಇಂದ ಇನ್ನೊಂದು ಪ್ರೋಗ್ರಾಮ್ಗೆ ನಾವು ಹೋಗ್ಬೇಕಾದ್ರೆ ಯಾವ ಒಂದು ಕೀನ ಯೂಸ್ ಮಾಡ್ತೀವಿ ಅಂತ ಇಲ್ಲಿ ಕ್ವಶನ್ಗೆ control plus tab, alt plus tab, next control plus alt, ಈ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ರೈಟ್ ಆನ್ಸರ್ ಬಂದ್ಬಿಟ್ಟು ಆಲ್ಟ್ ಪ್ಲಸ್ ಟ್ಯಾಬ್ ಆಗುತ್ತೆ. ಈ ಒಂದು ಆಲ್ಟ್ ಪ್ಲಸ್ ಟ್ಯಾಬ್ ಕೀನ ಯೂಸ್ ಮಾಡೋದ್ರಿಂದ ನಾವು ಏನೇ ಒಂದು ಪ್ರೋಗ್ರಾಮ್ ಇಂದ ನೆಕ್ಸ್ಟ್ ಪ್ರೋಗ್ರಾಮ್ಗೆ ಹೋಗ್ಬೋದು. ಯಾವ ಒಂದು ಕೀನ ಯೂಸ್ ಮಾಡ್ಕೊಂಡು ಅಂತ ಅಂದ್ರೆ ಆಲ್ಟ್ ಪ್ಲಸ್ ಟ್ಯಾಬ್ ಆಗುತ್ತೆ. ನಾನು ಇಲ್ಲಿವರೆಗೂ ಕಂಪ್ಯೂಟರ್ ರಿಲೇಟೆಡ್ ಕಮ್ಯುನಿಕೇಶನ್ ಪೇಪರ್ 2ನ ಈ ಒಂದು ಕ್ವಶನ್ ಪೇಪರ್ನ ಅನಲೈಸ್ ಮಾಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much.